Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬೆಳಗ್ಗೆ ಟೈಮ್ ಬಂದು ಐದು ನಲ್ವತ್ತಾಗಿದೆ. ನಾವು ಮನೆ ಬಿಟ್ಟಾಗ ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ಇವಾಗ ನಾವು ಬೆಂಗಳೂರು ಕೆ ಆರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಬೆಳ ಬೆಳಗ್ಗೆನೆ. ಯಾಕೆ ಅಂತ ಅಂದರೆ ನಾಳೆ ನಾ ಇವತ್ತು ಬಂದು ಬುಧವಾರ, ಸೊ ನಾಳೆ ಗುರುವಾರ ಸಂಕಷ್ಟಹರ ಚತುರ್ಥಿ ಇದೆ. ಸೊ ಅವತ್ತಿನ ದಿನ ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆ ಗಣಪತಿ ಹೋಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನಾವೆಲ್ಲ ಪೂಜಾರಿಗೆ ಹೇಳಿದ್ದೀವಿ, ಅಂದರೆ ಎಲ್ಲ ಅಲಂಕಾರಕ್ಕೆ ಬೇಕಾಗಿರೋ ಹೂಗಳೆಲ್ಲ ಅವ್ರಿಗೆ ಹೇಳಿದ್ದೀವಿ. ಬಟ್ ಸ್ವಲ್ಪ ಹೂ ಹಾರ ಅದೆಲ್ಲ ನಮಗೆ ಲಿಸ್ಟ್ ಬರ್ಕೊಟ್ಟಿದ್ರು. ಸೊ ಅದಕ್ಕೆ ನಾವು ತಗೊಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಅಲ್ಲೇ ತಗೊಳ್ಳೋಣ ಅಂತ ಅಂದರು ಅಲ್ವಾ ರೀ?
ಹಾ, ಅಲ್ಲೇ ತಗೊಳ್ಳೋಣ ಅಂತ ಕೇಳ್ಬೇಕಲ್ಲ ನೀನು. ಮನೆ ಹೆಂಗಸರುಗಳು ಕೇಳಲ್ಲ ಹೇಳೋದು.
ನನಗೇನಂದರೆ ನನಗೇನಂದರೆ ಮುಟ್ಕೊಳ್ಳೋಕ್ಕೆ ದಿಂಡು ಅದೆಲ್ಲ ನಮ್ಮ ಊರಲ್ಲಿ ಸಿಗಲ್ಲ, ಚೆನ್ನಾಗಿರೋ ಹೂವನೂ ಸಿಗಲ್ಲ. ಅದಕ್ಕೆ ಒಂದ್ಸರಿ ಹೋಗ್ಬಿಟ್ಟು ಬಂದ್ಬಿಟ್ರೆ ಬೇಗ ಹೋಗಿ ಬೇಗ ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಆಮೇಲೆ ಮನೇಲಿ ಪೂಜೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಬೆಂಗಳೂರಲ್ಲೆಲ್ಲ ಚೆನ್ನಾಗಿ ಮಳೆ ಆಗಿದೆ. ನಾವಿವಾಗ ರಾಜರಾಜೇಶ್ವರಿ ಹಾಸ್ಪಿಟಲ್ ಮುಂದೆನೇ ಇದ್ದೀವಿ, ಚೆಲ್ಘಟ್ಟ.
ಹ್ಮ್.
ಸೊ ಇವಾಗ ಬೆಂಗಳೂರಿಗೆ ಹೋಗಿ ಅಲ್ಲಿ ನಾನು ಮೂರು ಗಂಟೆ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ.
ಹಾ, ಆಗ ನಿದ್ದೆ ಮಾಡೋದು ಬೇಡ.
ನಾನು
ಹೂಕ್ಕೋಸ್ಕರ ಎಲ್ಲ ನಿದ್ದೆ ಇಡೋದು ಕೈಲಾಗಲ್ಲ.
ನಾನು ಮೂರು ಗಂಟೆ ಕೆ ಆರ್ ಮಾರ್ಕೆಟ್ ಯಾವತ್ತೂ ನೋಡಿಲ್ಲ ಗೈಸ್.
ನಾನು ನೋಡಿಲ್ಲ,
ಅದಕ್ಕೆ ಹೋಗೋಣ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಕೇಳಿದೆ.
ನೋಡೋ ಅವಶ್ಯಕತೆ ಇಲ್ಲ ಬಿಡು. ಆ,
ಬಟ್ ಇವ್ರು ರೆಡಿ ಇರಲಿಲ್ಲ. ನಂಗೆ ಅದೇನೋ ಮೂರು ಗಂಟೆಗೆ ಎಕ್ಸ್ಟ್ರಾ ಆಗೋಯ್ತು. ಮನೇಲಿ ಸ್ವಲ್ಪ ಕೆಲಸ ಮಾಡಿ ರೆಡಿಯಾಗಿ ಇವಾಗ ಹೋಗ್ತಾಯಿದ್ದೀವಿ. ಮೂರು ಗಂಟೆ ಅಲ್ಲ, ಏಳು ಗಂಟೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ನಾವು. ನೋಡೋಣ, ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ರೀಚ್ ಆಗಿಬಿಡ್ತೀವಿ. ನೋಡೋಣ ಏನು ಸಿಗುತ್ತೆ ಏನು ಸಿಗಲ್ಲ. ನಾನು ಅಂದ್ಕೊಂಡಿರೋದು ಸಿಗುತ್ತಾ, ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಮಾರ್ಕೆಟಲ್ಲಿ ಎಲ್ಲ ಸಿಗ್ತದೆ, ಹುಡುಕ್ಬೇಕಷ್ಟೆ.
ಸಿಗುತ್ತಾ? ಬಿಡಿ ಹೂವು ಏನೋ ಹತ್ತು ಗಂಟೆ ಮಾರ್ಕೆಟ್ ಅಂತ ಹೇಳಿದ್ರು. ಬಿಡಿ ಹೂವು ಏನು ಬೇಡ ನನಗೆ, ಅಷ್ಟೊಂದು ಟೈಮ್ ಇಲ್ಲ ಇವಾಗ ನನಗೆ ಅದೆಲ್ಲ ಮಾಡೋಷ್ಟು. ಸೊ ಎಲ್ಲ ಅವರೇ ತರ್ತಾರೆ, ನಾವು ಜಸ್ಟ್ ಹಾರ ಮತ್ತು ಮನೆಗೆ ಸ್ವಲ್ಪ ಹೂವು ತಗೋಬೇಕಷ್ಟೆ. ಸೊ ಬನ್ನಿ ಹೋಗೋಣ.
ನಿಜವಾಗ್ಲೂ ಅರ್ಲಿ ಮಾರ್ನಿಂಗ್ ನಾವು ಹೋಯ್ತು ಅಂದರೆ ರೋಡಲ್ಲಿ ಒಂದು ಸ್ವಲ್ಪನೂ ಟ್ರಾಫಿಕ್ ಇರಲ್ಲ. ಸೊ ಹೆಂಗೆ ಬೇಕು ಹಂಗೆ ಹೋಗ್ಬೋದು. ಯೂಶ್ವಲಿ ಹತ್ತು ಗಂಟೆ ಹನ್ನೊಂದು ಗಂಟೆ ಅಥವಾ ಅದ್ರ ಮೇಲೆ ಏನಾದರೂ ಬಿಟ್ವಿ ಅಂದರೆ ಪೂರ್ತಿ ಒಂದು ಸ್ವಲ್ಪ ಮೂವ್ ಮಾಡೋಕ್ಕೂ ಅಷ್ಟು ಕಷ್ಟ ಆಗ್ತಾ ಇರುತ್ತೆ. ಬಟ್ ಅರ್ಲಿ ಮಾರ್ನಿಂಗಲ್ಲಿ ಕ್ರೌಡ್ ಇರಲ್ಲ, ಟ್ರಾಫಿಕ್ ಫ್ರೀ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾವು ಚಿಕ್ಕಪೇಟೆ ಹತ್ರ ಪಾರ್ಕ್ ಮಾಡ್ತೀವಿ, ಯೂಶ್ವಲಿ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ. ಸೊ ಇಲ್ಲಿ ನಾವು ಪಾರ್ಕ್ ಮಾಡಿ ಒಂದು ಕಪ್ ಟೀ ಕುಡಿಯೋಣ ಅಂತ ಹೇಳಿ ಬಂದ್ವಿ. ಬಟ್ ಟೀ ಅಂತೂ ತುಂಬ ಕೆಟ್ಟದಾಗಿತ್ತು. ಆ್ಯಂಡ್ ಅದಾದಮೇಲೆ ಇಲ್ಲಿ ಮಾರ್ಕೆಟಿಗೆ ಬಂದು ಶಾಪಿಂಗ್ ಎಲ್ಲ ಮಾಡಿದ್ಮೇಲೆ ನಾನು ಈ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಒಳಗಡೆ ಅಂತೂ ಹೆವಿ ಕ್ರೌಡು, ಮೊಬೈಲ್ ಎತ್ತಕ್ಕೇ ಟೈಮ್ ಸಿಗಲ್ಲ ಅಷ್ಟು. ಅಲ್ಲಿ ನಾವು ಹೋಗೋದೇ ಬೇಡ, ಅವರೇ ಕರ್ಕೊಂಡು ಹೊರ್ಟೋಗ್ತಾರೆ, ಅಷ್ಟು ರಶ್ ಇರುತ್ತೆ. ನಮ್ಮನ್ನು ಅವರೇ ಸೇರಿಸ್ಕೊಂಡು ತಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಚಿಕ್ಕಪೇಟೆ ಮಾರ್ಕೆಟ್, ಕೆ ಆರ್ ಮಾರ್ಕೆಟ್ ಏನಿದೆ ಫುಲ್ಲು ಕೆಸರು ಗದ್ದೆ. ಎಷ್ಟು ಮೆಸ್ ಅಂದರೆ ಅದು ಹೂವು ಎಲ್ಲ ತೊಗೊಂಡೋಗಿ ಅಲ್ಲೇ ಹಾಕಿರ್ತಾರಲ್ಲ. ಆಮೇಲೆ ಫ್ರೂಟ್ ಮಾರ್ಕೆಟ್ ರೋಡಲ್ಲಂತೂ ವಿಪರೀತ ಕೆಸರು. ಸೊ ಮಳೆ ಬಂದಿರೋದು ಎಷ್ಟೊಂದು ವಹಿವಾಟು ಆಗುತ್ತೆ, ಬಟ್ ಈ ಥರ ಇರೋದು ಒಂಥರ ಬೇಜಾರು ಅನಿಸುತ್ತೆ. ಸೊ ಅದನ್ನು ರೆಕಾರ್ಡ್ ಮಾಡ್ಬೇಕನ್ನಿಸ್ತು.
ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಚಿಕ್ಕಪೇಟೆ ಮಾರ್ಕೆಟ್ ಶಾಪಿಂಗ್ ಮುಗೀತು. ನಾವು ಯೂಶ್ವಲಿ ಚಿಕ್ಕಪೇಟೆಯಲ್ಲೇ ಪಾರ್ಕ್ ಮಾಡೋದು. ಸೊ ಪಾರ್ಕ್ ಮಾಡಿ ಹೂವುಗಳೆಲ್ಲ ತಗೊಂಡೆ. ಹೂವು ಏನಿಲ್ಲ, ಎಲ್ಲ ದಿಂಡೆಲ್ಲ ಅವರೇ ತರ್ತಾರೆ. ಬಟ್ ನಾವು ಮನೆಗೆ, ದೇವ್ರ ಪೂಜೆಗೆ ಮತ್ತು ನಮಗೆ ಪೂಜೆ ಕೂತ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಸೇರಿ ತಗೊಂಡ್ವಿ. ಸೊ ಟೈಮು ಎಷ್ಟಾಗಿದೆಯೋ ಗೊತ್ತಿಲ್ಲ, ಸಿಕ್ಸ್ ಫಿಫ್ಟಿ. ಹೋಗ್ಬಿಡ್ತೀವಿ ಮನೆಗೆ. ಅಪ್ಪ ಸಖತ್ತು ನೀರು ಗಲೀಜು. ಅಪ್ಪ ಮಾರ್ಕೆಟ್ ಅಂತೂ ಅಧ್ವಾನ, ಕಾಲಿಡೋಕ್ಕಾಗಲ್ಲ, ಗಲೀಜು ಜಾಸ್ತಿ. ಕೆಸರು ಗದ್ದೆ ಎಷ್ಟು ಬೆಟರ್. ಸೊ ಅಷ್ಟು ಇದಾಗಿದೆ. ಸೊ ಅಲ್ಲಿ ಓಡಾಡಿ ತಗೊಬರೋದೇ ದೊಡ್ಡ ಹಿಂಸೆ. ಇಷ್ಟೊತ್ತಿಗಾಗಲೇ ಎಷ್ಟು ರಶ್ ಇದೆ ಗೊತ್ತಾ ಮಾರ್ಕೆಟು. ಸೊ ನಾನು ಮನೆ ದೇವ್ರ ಪೂಜೆಗೆ ಮತ್ತು ಬಿಡಿ ಹೂವು ಸ್ವಲ್ಪ, ಆಮೇಲೆ ಏನು ಹಾರಗಳು, ಅದಾದಮೇಲೆ ಬಾಗಿಲಿಗೆ ಹಾಕೋಕ್ಕೆ ಮತ್ತು ಮುಡ್ಕೊಳ್ಳೋಕ್ಕೆ ಇಷ್ಟು ಹೂವು ತಗೊಂಡಿದ್ದೀನಿ ಅಷ್ಟೇ ಗೈಸ್. ಇವಾಗ ವಾಪಸ್ ಮನೆ ಕಡೆಗೆ ನಮ್ಮ ಪ್ರಯಾಣ. ಇಲ್ಲ ಅಷ್ಟೇ, ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, welcome back. ನಾವು ಆಲ್ಮೋಸ್ಟ್ ಒಂದು ಏಯ್ಟ್ ತರ್ಟಿ ಆಗಿತ್ತು ಮನೆಗೆ ಬಂದುಬಿಟ್ವಿ. ಒಂದು ಫೈವ್ ಕ್ಲಾಕ್ ಹೋಗಿ ಏಯ್ಟ್ ತರ್ಟಿಗೆ ಬಂದು, ಬೆಳಗ್ಗೆ ಟ್ರಾಫಿಕ್ ಅಷ್ಟು ಇರಲ್ವಲ್ಲ, ಸೊ ಬೇಗ ಹೋಗಿ ಬೇಗ ಬರ್ಬೋದು. ನಾವು ಬೇಗ ಬಂದಿದ್ದು ನೋಡಿ ನಮ್ಮ ಅತ್ತೆ ರಾಮನಗರಕ್ಕೆ ಹೋಗಿದ್ರು ಅಂತ ಅಂದ್ಕೊಬಿಟ್ಟಾರೆ. ಸೊ ನಾವು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದ್ವಿ. ಸೊ ಹೂವು ಎಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡೋಣ ಅಂತ ಆಚೆ ಕಡೆ ಎಲ್ಲ ನೀಟಾಗಿ ವಾಶ್ ಮಾಡಿದ್ದೀನಿ. ಸೊ ಇವಾಗ ಸೋಫಾ ಎಲ್ಲ ತೆಗೆದು ಆಚೆ ಹಾಕಬೇಕು. ಅದಾದಮೇಲೆ ಮನೆ ಎಲ್ಲ ಗೋಮೂತ್ರ ಹಾಕಿ ಕ್ಲೀನ್ ಮಾಡಬೇಕು. ಸೊ ಆಮೇಲೆ ಮನೆ ಪೂಜೆ ಕೂಡ ಇವತ್ತೇ ಮಾಡ್ಕೋಬೇಕು. ಸೊ ಅದಕ್ಕೆ
ಮನೆ ಕ್ಲೀನ್ ಒಂದು ಆಗೋದ್ರೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬೋದು ಅಂತ ಹೇಳಿ. ಸೊ ಇದು ಒಂದು ಕಾಟನ್ ಪಂಚೆಲಿ ತೇವ ಮಾಡಿಟ್ಕೊಂಡಿದ್ದೀನಿ, ಹೂಗಳೆಲ್ಲ ಹಾಕಿಡೋಣ ಅಂತ ಹೇಳಿ. ಇದು ಒಂದು ದಿಂಡು ಥರ ತೊಗೊಬಂದಿದ್ದೀನಿ. ಇದು ಬಂದು ಬಾಗಿಲಿಗೆ ಹಾಕೋಕ್ಕೆ, ಕಡೆ ಕಡೆ ಹಾಕೋಕ್ಕೆ. ನನಗೆ ಯಾವುದಾದ್ರೂ ಪೂಜೆಗೆ ಆ ಥರ ದೊಡ್ಡ ದೊಡ್ಡ ದಿಂಡು ತಂದು ಹಾಕಬೇಕು ಅಂತ ತುಂಬ ಇಷ್ಟ ಇತ್ತು ಫಸ್ಟಿಂದನೂ ಅಷ್ಟೇ. ಸೊ ಒಂದು ಒಂದು ಕಾನ್ಸೆಪ್ಟ್ ಇತ್ತು, ಲೈಕ್ ವೈಟು ಎಲ್ಲೋ ಆ ಥರ ಹಾಕಬೇಕು ಅಂತ. ಬಟ್ ಅದು ಆರ್ಡರ್ ಕೊಡಬೇಕಂತೆ ಫಸ್ಟೇನೆ. ಇದು ಸಿಕ್ತು. ಇದು ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು. ನಾವು ಎಷ್ಟು ಕೊಟ್ವಿ ರೀ?
ಏನು ಒಂದು ಏಯ್ಟ್ ಹಂಡ್ರೆಡ್.
ಏಯ್ಟ್ ಹಂಡ್ರೆಡ್ ಏನು ಕೊಟ್ವಿ, ಏಯ್ಟ್ ಹಂಡ್ರೆಡು ನೈನ್ ಹಂಡ್ರೆಡು ಕೊಟ್ವಿ, ನೈನ್ Hundred ಕೊಟ್ವಿ.
Nine hundred nine hundred.
ಸೊ ಚೆನ್ನಾಗಿದೆ, ಫ್ರೆಶ್ ಆಗಿತ್ತು. ಇನ್ನೂ ಮಾಡ್ತಾಯಿದ್ರು ಹೋಗುವಾಗ ನಾವು ನಾಳೆ ಹಾಕ್ತೀನಲ್ಲ, ಆವಾಗ ತೋರಿಸ್ತೀನಿ, ಓಕೆನಾ? ಸೊ ನೆಕ್ಸ್ಟು ಅದೇ ನಾರ್ಮಲ್ ರೋಸು. ಈ ರೋಸು ಒನ್ ಕೆ ಜಿಗೆ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ಅದಾದಮೇಲೆ ಒಂದು ಕುಚ್ಚು ಹೂವು ತೊಗೊಬಂದಿದ್ದೀನಿ. ಸೊ ಇದು ಬಂದು ಫೈವ್ ಫಿಫ್ಟಿ, ಅದೇ ಸಿಕ್ಸ್ ಫಿಫ್ಟಿನ ಸೆವೆನ್ ಹಂಡ್ರೆಡು ಹೇಳಿದ್ರು. ಫುಲ್ ಒಂದು ಕುಚ್ಚು ಫೈವ್ ಫಿಫ್ಟಿ. ಸೊ ಇದರಲ್ಲೊಂದು ಎಂಟು ಒಂಬತ್ತು ಮಾರು ಇರುತ್ತಂತೆ. ಅವ್ರು ಮಾರು ಲೆಕ್ಕ ಕರೆಕ್ಟಾಗಿ ಹಾಕಲ್ಲ ಕೆ ಆರ್ ಮಾರ್ಕೆಟಲ್ಲಿ. ಸೊ ಒಂದು ಕುಚ್ಚು ತೊಗೊಬಂದೆ, ಫೈವ್ ಫಿಫ್ಟಿ ಕೊಟ್ಟೆ. ಹೂವು ಹಬ್ಬದ ಸೀಸನ್ ಅಲ್ವಾ, ಸ್ವಲ್ಪ ಹೂವು ರೇಟ್ ಜಾಸ್ತಿನೇ. ಅಂದರೆ ಎರಡನೇ ವಾರ, ಅಂದರೆ ಲಾಸ್ಟ್ ವೀಕ್ ಮಾಡದಿರೋರೆಲ್ಲ ಇವಾಗ ವರಮಹಾಲಕ್ಷ್ಮಿ ಮಾಡ್ತಾರಲ್ಲ, ಸೊ ಅವ್ರದ್ದು. ಮತ್ತು ಹಾರ ತಗೊಬಂದೆ. ಹಾರ ಎರಡು ಥರ ತಗೊಬಂದಿದ್ದೀನಿ. ಇದು ಬಂದು ಮಲ್ಲಿಗೆ ಹೂವಿನ ಹಾರ. ಇದು ನಾವು ಹಾಕ್ಕೊಳ್ಳೋಕ್ಕೆ, ಪೂಜೆ ಕೂತ್ಕೋತೀವಲ್ಲ, ಸೊ ನಾವು ಹಾಕ್ಕೊಳ್ಳೋದಕ್ಕೆ. ಇದು ಬಂದು ತ್ರೀ ಫಿಫ್ಟಿ ಒಂದಕ್ಕೆ. ಸೊ ಎರಡು ಹಾರ, ನನಗೊಂದು ನಮ್ಮ ಮನೆಯವ್ರಿಗೊಂದು. ಸೊ ನೋಡ್ಬೋದು, ಅವರು ಫೈವ್ ಹಂಡ್ರೆಡ್ ಏನೋ ಹೇಳ್ಕೊಂಡು ಕೂತಿದ್ರು. ಬಟ್ ಏನು ಮಾಡೋದು, ನನಗೆ ಮಲ್ಲಿಗೆ ಹಾರ ತುಂಬ ಇಷ್ಟ, ಹಾಕ್ಕೊಳ್ಳೋಕ್ಕೂ ಇಷ್ಟ, ದೇವ್ರಿಗೆ ಹಾಕೋಕ್ಕೂ ಇಷ್ಟ. ಸೊ ನಾನು ಸೀಮಂತದಲ್ಲೂ ಅಷ್ಟೇ ಮಲ್ಲಿಗೆ ಹಾರ ಆಗ ಒಂದು ಒನ್ ತೌಸಂಡ್ ಚೇಂಜ್ ಏನೋ ಕೊಟ್ಬಿಟ್ಟು ತರಿಸ್ಕೊಂಡಿದ್ದೆ ಬೆಂಗಳೂರಿಂದ. ಸೊ ಬೆಂಗಳೂರಿಗೆ ಯಾರೂ ಹೋಗೋರು ಇರಲಿಲ್ಲ ನಾನು ಸೀಮಂತ ಟೈಮಲ್ಲಿ. ಬಟ್ ಆದರೂ ಟ್ರೈ ಮಾಡಿ ಹೇಳಿ ಪಾಪ ಕೃಷ್ಣ ಅಂತ ನಮ್ಮ ಯೂಟ್ಯೂಬ್ ಫ್ರೆಂಡು ಅವ್ರ ಹತ್ರ ಹೇಳಿ ತರಿಸ್ಕೊಂಡಿದ್ದೆ, ತಂದು ಕೊಟ್ಟಿದ್ರು ಪಾಪ. ಸೊ ನೆಕ್ಸ್ಟು ಇನ್ನೊಂದು ಹಾರ, ಇದು ದೇವ್ರಿಗೆ ಹಾಕೋಕ್ಕೆ ಅಂತ ತಗೊಬಂದಿದ್ದೀನಿ ನೋಡಿ.
ಈ ಹಾರಕ್ಕೆ ಟೂ ಹಂಡ್ರೆಡ್ ಏನೋ. ಸ್ವಲ್ಪ ವೆಯ್ಟ್ ಇದೆ, ನಮ್ಮ ಫೋಟೋ ತಡೆಯುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಹಾಕೋದು ಹಾಕ್ತೀನಿ. ಫೋಟೋಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಟೂ ಹಂಡ್ರೆಡು ಒನ್ ಫಿಫ್ಟಿನೂ ಇರ್ಬೋದು ಇದು ಹಾರ. ಇದೆಲ್ಲ ಒದ್ದೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಇಡ್ತೀನಿ ನಾಳೆ ಬೆಳಗ್ಗೆವರೆಗೂ. ಅದಾದಮೇಲೆ ಇದು ಒನ್ ಕೆ ಒಂದೂವರೆ ಕೆ ಜಿ ಏನೋ ಇದು ಮಾರಿಗೋಲ್ಡ್ ತೊಗೊಬಂದೆ. ಇದು ನೆಕ್ಸ್ಟ್ ವೀಕಿಗೆ ಆಗುತ್ತೆ, ನೆಕ್ಸ್ಟ್ ವೀಕ್ವರೆಗೂ ಇಡ್ಬೋದು, ಫ್ರೆಶ್ ಇದೆ. ಸೊ ನಮ್ಮ ದೇವ್ರು ಕೂರ್ಸೋಕ್ಕೆ ದೇವ್ ಹೂವುಗಳೆಲ್ಲ ಅವರೇ ತರ್ತಾರೆ, ಬಟ್ ನಾನು ಮನೆಗೆ ತೊಗೊಬಂದಿದ್ದೀನಿ ಅಷ್ಟೇ. ಸೊ ಅವರೇ ತಂದು ಸಾಯಂಕಾಲದಷ್ಟರಲ್ಲಿ ಕೂರಿಸ್ಬಿಟ್ಟು ಹೋಗ್ತಾರೆ. ಬಟ್ ನಾನು ಇರಲಿ ಮನೆಗೆ, ಹೆಂಗೂ ಹೋಗಿದ್ನಲ್ಲ ಅಂತ ತೊಗೊಬಂದೆ. ಮತ್ತು ನಾನು ಆಲ್ ಟೈಮ್ ಫೇವ್ರೆಟ್ ಕಣಗಿಲೆ ಹೂವು. ಸೊ ಇದನ್ನು ಸ್ವಲ್ಪ ಕಟ್ಕೋತೀನಿ ನಾಳೆಗೆ. ಇನ್ನೊಂದು ಸ್ವಲ್ಪ ಹಂಗೆ ಕಟ್ಬಿಟ್ಟಿಟ್ರೆ ಅದು ನೆಕ್ಸ್ಟ್ ವೀಕ್ವರೆಗೂ ಗಾಳಿ ಆಡ್ದಿರ ಇಟ್ಟರೆ ಇರುತ್ತೆ ಅದು ಆರಾಮಾಗಿ. ಸೊ ಅದಕ್ಕೆ ಒಂದು ಇದು ಬಂದು ರೆಡ್ ಕಲರ್ ತೊಗೊಬಂದಿದ್ದೀನಿ. ರೆಡ್ ಕಲರ್ಗೆ ಒನ್ ಫಿಫ್ಟಿ ಅಂತೆ, ಪಿಂಕ್ ಕಲರ್ಗೆ ಹಂಡ್ರೆಡ್ ಅಂತೆ. ಸೊ ರೆಡ್ ಕಲರ್ ತೊಗೊಬಂದೆ. ಸೊ ಅಟ್ ಲಾಸ್ಟು ಮಲ್ಲಿಗೆ ದಿಂಡು ಮುಡ್ಕೊಳ್ಳೋದಕ್ಕೆ ಒಂದು ದಿಂಡಿಗೆ ಎಂಬತ್ತು ರೂಪಾಯಿನೋ ಹೇಳಿದ್ರು, ಬಟ್ ನಾನು ಅರವತ್ತು ರೂಪಾಯಿಗೆ ಮಾಡಿಸ್ಬಿಟ್ಟು ಐದು ದಿಂಡು ತೊಗೊಬಂದಿದ್ದೀನಿ. ಮನೇಲಿ ಎಲ್ಲರಿಗೂ ಬೇಕಲ್ಲ ಅದಕ್ಕೆ. ಅದು
ಹಂಗಲ್ಲ. ಆ, ಆರಾಮ.
ಸೊ ಇಷ್ಟು ಗೈಸ್ ಹೂವಿನ ಮಾರ್ಕೆಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದು ಅಷ್ಟೇ. ಇದೆಲ್ಲ ನೀಟಾಗಿ ಎತ್ತಿಟ್ಟು ಮತ್ತು ನಾನು ಸೊ ಇದಿಷ್ಟು ಎಲ್ಲ ಫ್ರೆಶ್ ಹೂವುಗಳೇ ಸಿಕ್ತು. ಬೆಳಗ್ಗೆವರೆಗೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ. ಇದನ್ನೆಲ್ಲ ಫ್ರಿಜ್ಗೆ ಇಡ್ತೀನಿ, ಮಾಮೂಲಿ ಹಂಗೆ ಇಡೋದು ಹಂಗೆ ಇಡ್ತೀನಿ. ಸೊ ಇದೆಲ್ಲ ಹಂಗೆ ತಗ್ಲಾಕ್ಬೇಕು, ಎಲ್ಲಿ ತಗ್ಲಾಕೋದು ಅಂತ ಗೊತ್ತಿಲ್ಲ. ಸೊ ನೋಡೋಣ, ಎಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಆಮೇಲೆ ಇವಾಗ ಸೋಫಾ ಎಲ್ಲ ಆಚೆ ಕಡೆ ಹಾಕಿ ಮನೆ ಕ್ಲೀನ್ ಮಾಡ್ಕೊತೀನಿ. ಸುಬ್ಬು ಮಲಗಿದ್ದಾನೆ, ಎದ್ದೇಳಷ್ಟರಲ್ಲಿ ಮನೆ ಕ್ಲೀನ್ ಆದರೆ ಬಾಕಿ ಕೆಲಸ ಆಮೇಲೆ ಮಾಡ್ಕೋಬೋದು. ಸ್ಟಾರ್ಟ್ ಮಾಡೋಣ.
ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಎಲ್ಲನೂ ರೆಡಿ ಮಾಡ್ತಾಯಿದ್ದೆ. ಅಂದರೆ ಅವರೆಲ್ಲ ಏನೆಲ್ಲ ಹೇಳಿದರು, ತಟ್ಟೆಗಳು, ಬೆಡ್ಶೀಟ್ಗಳು ಮತ್ತು ಟೇಬಲ್, ದಿವಾನ್ ಕಾಟ್ ಇದೆಲ್ಲ ಹೇಳಿದ್ರಲ್ಲ, ಅದೆಲ್ಲ ವಾಶ್ ಮಾಡಿ ಎಲ್ಲ ಒಳಗಡೆ ತೆಗಿತಾ ಇದ್ವಿ. ಆ್ಯಂಡ್ ಅದಾದಮೇಲೆ ಸೋಫಾ ಎಲ್ಲ ಆಚೆ ಕಡೆ ಹಾಕಬೇಕಾಗಿತ್ತು, ಅದೇ ಜಾಸ್ತಿ ರಿಸ್ಕ್ ಆಗೋಯಿತು. ಅಂದರೆ ಒಳಗಡೆ ತರೋದು ಆಚೆ ಕಡೆ ಹಾಕೋದು ಇದೇ ಆಗೋಯಿತು. ಸೊ ಆ್ಯಂಡ್ ಅದಾದಮೇಲೆ ಫೈನಲಿ ದೇವ್ರ ಮೂರ್ತಿಗಳೆಲ್ಲ ಬಂದಿದೆ, ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ದೇವ್ರ ಮೂರ್ತಿಗಳು. ನಾವು ಫಸ್ಟ್ ಟೈಮ್ ಈ ಥರ ಎಲ್ಲ ಪೂಜೆ ಮಾಡಿಸ್ತಾ ಇರೋದು, ಅಂದರೆ ದೇವ್ರ ಮೂರ್ತಿ ಎಲ್ಲ ಇಟ್ಟು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಪಾಪ ಅವರು ಕೂಡ ಬೆಳಗ್ಗೆ ಮೂರು ಗಂಟೆ ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತೊಗೊಬಂದಿದ್ರು. ಸೊ ಅವ್ರಿಗೆ ಎಲ್ಲ ಹೇಳಿದ್ದಿದ್ದರಿಂದ ಹೂಗಳೆಲ್ಲ ನಾವು
ಬಂದು ಎಲ್ಲ ರೆಡಿ ಮಾಡ್ಕೋತಾರೆ. ಪ್ರತಿ ವರ್ಷ ನಮ್ಮ ಅಂಗಡಿ ಪೂಜೆ ಆಗಿರ್ಬೋದು, ಮನೇಲಿ ಮಾಡಿಸೋ ಪೂಜೆ ಆಗಿರ್ಬೋದು, ಅದನ್ನು ಇವರೇ ಮಾಡೋದು. ಅರವಿಂದ್ ಐನೂರು ಅಂತ ಕರಿತೀವಿ ಅವ್ರ ಹೆಸರು. ಸೊ ಪ್ರತಿ ವರ್ಷ ಅವರೇ ಮಾಡಿಕೊಡೋದು ಪೂಜೆಗಳನ್ನ ನಮಗೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳಿ, ನಾನು ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡ್ತೀನಿ, ನೀವು ಕೂಡ ಮನೇಲಿ ಪೂಜೆ ಮಾಡಿಸ್ಕೋಬೋದು.
ಸೊ ಐಸ್ ಟೈಮ್ ಆಗಿದೆ ರಾತ್ರಿ ಇನ್ನೇನು ಹನ್ನೆರಡು ಗಂಟೆ. ಸೊ ನೋಡಿ, ದೇವ್ರ ಮನೆ ಈ ಥರ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಹೂವೆಲ್ಲ ಹಾಕಿ ಕಳಶ ಇಡಬೇಕು. ಇಲ್ಲಿ ಏನು ಮಾಡ್ತಾಯಿದ್ದೀರ ಪವಿ? ಹ್ಞೂ
ಹೋಳಿಗೆ ತಟ್ತಾ ಇದ್ದೀನಿ.
ಒಬ್ಬಟ್ಟು ಒಬ್ಬಟ್ಟು ಕಾಯಿ ಒಬ್ಬಟ್ಟು ನಾನು ಮಧ್ಯಾಹ್ನ ಹೂರ್ಣ ಮಾಡಿ ಇಟ್ಟು ಕನಕ ಕಲಸಿಟ್ಟಿದ್ದೆ. ನಾ ಎಷ್ಟು ಗಂಟೆಗೆ ಬಂದ್ರಿ ಪವಿ?
ಎಂಟೂವರೆ.
ಒಂಬತ್ತು ಗಂಟೆ. ಸೊ ನೋಡಿ, ಇಷ್ಟು ಒಬ್ಬಟ್ಟು ತಟ್ಟವ್ರೆ ನಮ್ಮದಕ್ಕೆ.
ಒಂಬತ್ತು ಗಂಟೆ ಆಗಿತ್ತಾ? ಅದ್ರಲ್ಲಿ ಸ್ವಲ್ಪ ಅವರು ತಟ್ಟವ್ರೆ.
ಸೊ ಎಲ್ಲ ಕೆಲಸ ಆಲ್ಮೋಸ್ಟ್ ಆಯಿತು. ಬೆಳಗ್ಗೆಗೆ ಎದ್ದು ನೋಡಿ ಇದೆಲ್ಲ ಅಡುಗೆಗೆ ಅಂದ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಇದರಲ್ಲಿ ಗಾನಾನು ಇದೆಲ್ಲ ಮಾಡಿಟ್ಲು ಇದೆಲ್ಲ. ಸೊ ನಾವೇನು ಜಾಸ್ತಿ ಜನಕ್ಕೆ ಹೇಳ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿರೋದ್ರಿಂದ ಮನೆಯಲ್ಲೇ ಬೆಳಗ್ಗೆ ಅಡುಗೆ ಪ್ರಿಪೇರ್ ಮಾಡಬೇಕು, ಎದ್ದೇಳಬೇಕು. ಸೊ ಎಲ್ಲ ಕ್ಲೀನ್ ಮಾಡಿ ಒಬ್ಬಟ್ಟೆಲ್ಲ ತಟ್ಟಿಟ್ಬಿಟ್ರೆ ಬೆಳಗ್ಗೆಗೆ ಎದ್ದು ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಮಾಡ್ತಾಯಿದ್ವಿ. ನಮ್ಮಮ್ಮ ಆಗಲೇ ಮಲಗಿದ್ದಾರೆ. ನಮ್ಮಮ್ಮ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಮಕ್ಕಳು ಇಷ್ಟು ಜನ ಬಂದಿದ್ದಾರೆ. ನೋಡಿ, ದೇವರು ಎಷ್ಟು ಲಕ್ಷಣವಾಗಿ ಕಾಣ್ತಾಯಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡಿ, ತುಂಬ ಚೆನ್ನಾಗಿ ಕೂರಿಸಿದ್ದಾರೆ ಈ ಸರಿ. ನನಗೆ ಈ ಥರ ಒಂದು ಡ್ರೀಮ್ ಇತ್ತು, ನನ್ನ ಅರ್ನಿಂಗ್ಸಲ್ಲಿ ನಾನು ಈ ಥರ, ಅಂದರೆ ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಈ ಥರ ದೇವ್ರು ಕೂರಿಸ್ಬೇಕಂತ. So it's dream come true moment. ಒಂಥರ ನನಗೆ ಕಣ್ಣಲ್ಲಿ ನೀರು ಬರೋ ಥರ ಅನಿಸ್ತಾಯಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಬೆಳಗ್ಗೆ ಪೂಜೆ ಎಲ್ಲ ಮಾಡೋವಾಗ ತೋರಿಸ್ತೀನಿ, ಓಕೆನಾ? ಇದಿಷ್ಟು ಪ್ರಿಪ್ರೇಷನ್. ಮನೆಯೆಲ್ಲ ಗಾನನೇ ಒರೆಸ್ಬಿಟ್ಟು ಹೋದ್ಲು. ಸೊ ಇಲ್ಲಿ ದೇವ್ರ ಮನೆಗೆ ನೋಡಿ ತೋರಣ ಹಾಕಿದ್ದೀನಿ ನಾನು, ಚಿಕ್ಕಪೇಟೆಯಲ್ಲಿ ತೊಗೊಬಂದಿದ್ನಲ್ಲ ಅದು. ಎಲ್ಲ ಹೊಸ್ಲು ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಬೆಳಗ್ಗೆ ಎದ್ದು ಸ್ವಲ್ಪ ಅಡುಗೆಗಳು ಪ್ರಿಪೇರ್ ಮಾಡಿ ರೆಡಿ ಆದರೆ ಹೋಮಕ್ಕೆ ಕೂತ್ಕೋಬೇಕು. ನೋಡಿ, ಹೋಮದ್ದೆಲ್ಲ ಪ್ರಿಪೇರ್ ಮಾಡಿ ಅವರೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿಬಿಟ್ಟು ಹೋಗಿದ್ದಾರೆ, ಏನೆಲ್ಲ ಬೇಕು ಅನ್ನೋದನ್ನು. ಸೊ ಅಷ್ಟೇ ಗೈಸ್. ಸೊ ಅಷ್ಟೇ ಫ್ರೆಂಡ್ಸ್, ತುಂಬ ಸ್ಟ್ರೆಸ್ ಆಗೋಗ್ಬಿಟ್ಟಿದೆ ನೋಡಿ. ಸ್ಟ್ರೆಸ್ ರಿಮೂವ್ ಮಾರ್ಕ್ಸ್ಗಳು ಸ್ಟ್ರೆಸ್ಗೆ. ಸೊ ಬೆಳಗ್ಗೆ ನಾನು ಚಿಕ್ಕಪೇಟೆಗೆ ಹೋಗಬೇಕು ಅಂತೇಳಿ ಎರಡು ಗಂಟೆಗೆ ಎದ್ದು ಕುತ್ಕೊಬಿಟ್ಟಿದ್ದೆ. ಸೊ ಆಗಿಂದ ನಿದ್ದೆ ಮಾಡಿಲ್ಲ. ಸುಬ್ಬು ಹೆಂಗೋ ಸಂಜೆ ಮಲ್ಕೊಂಡ, ಸೊ that ನಂಗೆ ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ ನೋಡ್ಬೋದು, ಸೊ ನೆಕ್ಸ್ಟು ಇವಾಗ ಹೋಗಿ ಮಲ್ಕೋತೀನಿ. ಇನ್ನೊಂದು ಏಳೆಂಟು ಒಬ್ಬಟ್ಟಿದೆ, ನಮ್ಮ ಅತ್ತಿಗೆ ತಟ್ಬಿಟ್ಟು ಮಲ್ಕೋತಾರಂತೆ. ಸೊ ನಾನು ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಮತ್ತೆ ಇರೋ ಕೆಲಸ ಎಲ್ಲ ಶುರು ಮಾಡಬೇಕು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.